ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಒಳ ಮೀಸಲಾತಿ ಜಾರಿ ಸಂಬಂಧ ಜಾತಿವಾರು ಸಮೀಕ್ಷೆಯಲ್ಲಿ ಯಶಸ್ವಿಯಾಗಿ ಪಾಲ್ಗೊಂಡು ಮೂಲ ಜಾತಿಯ ಹೆಸರು ನಮೂದಿಸಲು ಕರೆ. ಮೇ 25ರಂದು ಸ್ಲಂ ಮಕ್ಕಳ ಪ್ರತಿಭಾ ಪುರಸ್ಕಾರ ಮತ್ತು ಸ್ಲಂ ಜನರ ಸಾಂಸ್ಕೃತಿಕ ಸಮಾವೇಶ ಮತ್ತು ಸ್ಲಂ ಜಾಥಾಕ್ಕೆ ಆಹ್ವಾನಿಸಲಾಯಿತು. ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಸಮೀಕ್ಷೆಯನ್ನು ಮೇ 5ರಿಂದ ಜಾತಿವಾರು ಸಮೀಕ್ಷೆ ನಡೆಸುತ್ತಿದ್ದು, ಪರಿಶಿಷ್ಟ ಸಮುದಾಯದ 101 ಜಾತಿಗಳ ಉಪಜಾತಿಯ ಹೆಸರನ್ನು ಬರೆಸುವಂತೆ ಮನೆ ಮನೆಗೆ ಭೇಟಿ ನೀಡಿ ತುಮಕೂರು ನಗರದ 32 ಸ್ಲಂಗಳಲ್ಲಿ ಜಾಗೃತಿ ಜಾಥಾ ನಡೆಸಲಾಗುತ್ತಿದೆ. ಜಾಗೃತಿ ಜಾಥಾ ಆಂದೋಲನವನ್ನು ಉದ್ದೇಶಿಸಿ ಇಂದು ಭಾರತಿ ನಗರದ ಸ್ಲಂಗಳಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ಜನರನ್ನು ಜಾಗೃತಿಗೊಳಿಸಿದರು. ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಅರುಣ್, ಕೃಷ್ಣಮೂರ್ತಿ, ಸ್ಥಳೀಯ ಶಾಖಾ ಸಮಿತಿಯ ಶಾರದಮ್ಮ, ಗಂಗಾ, ಕೆಂಪಣ್ಣ, ಲತಾ ಮುಂತಾದವರು ಭಾಗವಹಿಸಿದ್ದರು. ವರದಿ ಆನ್ಲೈನ್ ಟಿವಿ.
5ನೇ ತಾರೀಕಿಂದ ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಜಾತಿಗಳ ಸಮೀಕ್ಷೆಯನ್ನು ಮಾಡ್ತಾ ಇದೆ. ಈ ಜಾತಿಗಳ ಸಮೀಕ್ಷೆಯಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು ಯಾವ್ಯಾವ ಜಾತಿಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಸೌಲಭ್ಯಗಳು ಸಿಕ್ಕಿದಾವೆ ಅನ್ನೋದ್ರ ಬಗ್ಗೆ ಒಂದು ಒಳ ಮೀಸಲಾತಿಯ ಸಮೀಕ್ಷೆಯನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದಿಂದ ಮಾಡ್ತಾ ಇರ್ತಕ್ಕಂಥದ್ದಿದೆ. ಇವತ್ತು ಮೇ 5ನೇ ತಾರೀಕಿಂದ 19ನೇ ತಾರೀಕು ತನಕ ಏನು ಮನೆ ಮನೆ ಸಮೀಕ್ಷೆಗೆ ಬರ್ತಾ ಇದೆ. ಈ ಮನೆ ಮನೆ ಸಮೀಕ್ಷೆಗೆ ಅಲ್ಲಿ ನಮ್ಮಲ್ಲಿ ಮೂಲ ಜಾತಿಗಳ ಹೆಸರನ್ನ ಹೇಳಿ ಅವರ ಸೌಲಭ್ಯಗಳು ಏನು ತಾಂಡಿದ್ದಾರೆ ಅಂತಕ್ಕನ್ನೋದನ್ನ ಬರೆಸ್ಬೇಕಂತಕ್ಕನ್ನೋ ಒಂದು ತಿಳುವಳಿಕೆಯನ್ನ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯಿಂದ ಸುಮಾರು 32 ಕೊಳಚೆ ಪ್ರದೇಶಗಳಲ್ಲಿ ಜಾಗೃತಿಯನ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ 100 ಪರಿಶಿಷ್ಟರು, ಪರಿಶಿಷ್ಟ ಪಂಗಡದ 52 ಜಾತಿ. ಪ್ರಮುಖವಾಗಿ ಒಳ ಮೀಸಲಾತಿಯಲ್ಲಿ SC ಸಮುದಾಯಕ್ಕೆ ಸೇರಿರ್ತಕ್ಕಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ, ಈ ಮೂರು ಜಾತಿಗಳದ್ದು ಕನ್ಫ್ಯೂಷನ್ ಇರೋದ್ರಿಂದ ನಮ್ಮಲ್ಲಿ ಸ್ಲಮ್ಸ್ಗಳಲ್ಲಿ ಹೆಚ್ಚಿನದಾಗಿ ಈ ಆದಿ ಕರ್ನಾಟಕ ಅಥವಾ ಆದಿ ದ್ರಾವಿಡ ಅಂತಕ್ಕಂಥ ಜಾತಿಯಲ್ಲಿ ಉಪಜಾತಿ ಯಾವುದು ಅಂತಕ್ಕನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಜಾಗೃತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದಿದೆ. ಈ ಜಾಗೃತಿಯಲ್ಲಿ ನಮಗಿನ್ನ ಭಾಳ ಮುಖ್ಯವಾಗಿ ಕೆಲವೊಂದು ಕಡೆಗೆ ಜಾತಿಗಳನ್ನು ಹೇಳ್ಕೊಳಕ್ಕಾಗ್ದಿಲ್ದಂಥ ಸಂದರ್ಭದಲ್ಲಿ ಹಂತ ಎರಡರಲ್ಲಿ ಅವರು ಹೋಗಿ ಆ ಬೂತ್ ಮಟ್ಟದಲ್ಲಿ ಅವರ ಜಾತಿಯನ್ನು ದಾಖಲಿಸ್ಬೋದು. ಮೂರನೇ ಹಂತದಲ್ಲಿ ಅದಕ್ಕೂ ಆಗಲಿಲ್ಲ ಅಂದರೆ ಮೂರನೇ ಹಂತದಲ್ಲಿ ಸ್ವಯಂ ಘೋಷಣೆಯನ್ನು ಸಹ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತಕ್ಕನ್ನೋದನ್ನು ಸಹ ಈ ಸಂದರ್ಭದಲ್ಲಿ ಒಂದು ಅವೇರ್ನೆಸ್ಸನ್ನು, ಜಾಗೃತಿಯನ್ನು ಸ್ಲಂ ಜನಾಂದೋಲನ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು.
ಸರಿ ಸರಿ ಸರಿ.